ಇವತ್ತಿನ ದಿನ ಪೇರೆಂಟ್ಸ್ ಅವರೆಲ್ಲ ಇದ್ದಾರಲ್ಲ, ಆಗಲಿ ಅಥವಾ ಅವ್ರಿಗೆ ಮಕ್ಕಳಿಗೆ ಇಷ್ಟ ಆಗದೆ ಇರೋ ರೀತಿಯಲ್ಲಾಗಲಿ, ಇವೆಲ್ಲ ಪ್ರೀತಿನ ದೂರ ಥರ ಮಾಡ್ತಾ ಇರ್ತಾರೆ. ಅದರಲ್ಲೂ ಈ ಪ್ರೀತಿನ ಒಪ್ಸೋದಿದೆಯಲ್ಲ, ಆ ಮೂಮೆಂಟಲ್ಲಿ ನೆನ್ಪು ಮಾಡ್ಕೊಂಡಾಗ ತುಂಬ ಮನ್ಸಿಗೆ ಬೇಜಾರಾಗುತ್ತೆ. ಯಾಕಂದರೆ ಹುಡುಗರಾಗಲಿ ಒಂದು ಹುಡುಗಿಯಿಂದ ಬೀಳ್ಬೇಕಾದ್ರೆ ಅವರು ಪ್ರೀತಿ ಪಡ್ಕೋಬೇಕಂದ್ರೆ ಎಷ್ಟು ಪ್ರಯಾಸ ಪಡ್ತಾರೆ ಅಂದರೆ ಒಂದು 2-3 ವರ್ಷವರೆಗೂ ಆದರೂ ಪ್ರಯತ್ನ ಪಟ್ಟು ಆ ಪ್ರೀತಿನ ಪಡ್ಕೊತಾ ಇರ್ತಾರೆ. ಅಂಥದ್ರಲ್ಲಿ ಜಾಸ್ತಿ ಅರ್ಥ ಮಾಡ್ಕೊಂಡಿರಲ್ಲ ಹುಡುಗಿರು ಕೆಲವರೆಲ್ಲ. ಅದರಲ್ಲಿ ಈ ಸೀನಲ್ಲಿ ನೋಡಿದಾಗ ಅದೇ ಥರ ತುಂಬ ಮನ್ಸಿಗೆ ಬೇಜಾರು ಆಯಿತು. ಇನ್ನು ಪೇರೆಂಟ್ಸ್ ಅವ್ರಿಗೆ ಹೇಳ್ಬೇಕಾಗಿದ್ದು ನನ್ನ ಕಡೆಯಿಂದ ಏನಂದರೆ, ಅವ್ರ ಮಕ್ಕಳು ಇಷ್ಟಪಡ್ತಾ ಇದ್ದಾರೆ ಅಂದರೆ ಲೈಕ್ ಅವ್ರ ಮಕ್ಳಿಗಿಂತ ಇಂಪಾರ್ಟೆಂಟ್ ಇದು ಯಾವುದೂ ಇರಲ್ಲ. ಏನಕ್ಕಂದ್ರೆ ಅವ್ರು ಅಷ್ಟು ಚೆನ್ನಾಗಿ ನೋಡ್ಕೊಂಡಿರ್ತಾರೆ ಅವರು ಮಕ್ಕಳನ್ನ ಅನ್ನೋ ಥರ. ತುಂಬ ಮೂವಿ ಇಷ್ಟ ಆಯಿತು. ನಿಜ ಮನ್ಸಿಗೆ ತುಂಬ ಬೇಜಾರಾಯ್ತು ಈ ಮೂವಿ ಲಾಸ್ಟ್ ಮೂಮೆಂಟಲ್ಲಿ ನೋಡಿದಾಗ. ಇವರು ಕ್ಯಾರೆಕ್ಟರ್ದಾಗಲಿ ತುಂಬಾ ಲೈಕ್ ಆಯಿತು.
ನಿಮ್ಮವ್ರು ಮಾತ್ರ ಬ್ರೇಕಪ್ ಮಾಡ್ಕೊಂತಾರ ಅಥವಾ ಎಲ್ಲರೂ ಅದೇ ತರ ಮಾಡ್ಕೊಂತಾರ ಗೊತ್ತಾಗ್ತಾ ಇಲ್ಲ ನನಗೆ. ಎಕ್ಸ್ಪೆಷಲ್ ನನಗೆ ಆಗಿದೆ, ಅದಕ್ಕೋಸ್ಕರ ಕೇಳ್ತಾ ಇರೋದು. ಸರ್, ನೀವ್ ಹೇಳ್ಬೇಕು ಸರ್. ಸರ್, ಅಂದ್ರೆ ಮನ್ಸಿಗೆ ತುಂಬಾ ಅಟ್ಯಾಚ್ಮೆಂಟ್ ಇದೆ ಮೂವಿ. ಖಂಡಿತ ಲಾಸ್ಟ್ ಒಂದು 10 ನಿಮಿಷ ಇದೆಯಲ್ಲ ಎಮ್ಮೋ, ಅದೊಂಥರ ಬೇರೆ ಲೆವೆಲ್ ಇದೆ. ಆಮೇಲೆ ಆ ಲ್ಯಾಂಗ್ವೇಜ್ ಚೆನ್ನಾಗಿದೆ, ಸ್ಟಾರ್ಟ್ ಲ್ಯಾಂಗ್ವೇಜ್ ಇದೆಯಲ್ಲ, ಈ ಥರ ಲ್ಯಾಂಗ್ವೇಜ್ ಯಾರೋ ಮೂವಿ ನೋಡಿಲ್ಲ ಅನ್ಸುತ್ತೆ. ಎಕ್ಸ್ಪೆಷಲಿ ಈ ಥರ ದೊಡ್ಡ ಮೂವಿ, ಬಟ್ ತುಂಬ ಚೆನ್ನಾಗಿದೆ. ಬಟ್ ಏನೋ ಒಂಥರ ಇಷ್ಟ ಆಯ್ತು ಮೂವಿ. ಇನ್ನೊಂದು ಮ್ಯಾಮ್ ಡೌಟ್, ಹೀರೋಯಿನ್ ಕೇಳಬೇಕು ಅವ್ರಿಗೆ. ದಿವ್ಯಾ ಅನ್ನೋ ನೇಮ್ದು ಇಟ್ಟಿದಾರಲ್ಲ, ಬಟ್ ಅವ್ರಿಗೆ ಆ ಥರ ಅನುಭವ ಏನಾರು ಆಗಿದೆಯಾ ಬೇರೆ ಮೂವಿಗಳಲ್ಲಿ ನೋಡಿ ಅಥವಾ ಫ್ರೆಂಡ್ ಸರ್ಕಲಲ್ಲಿ? ಅಲ್ಲ, ಆ್ಯಕ್ಚುಲಿ ದಿವ್ಯಾ ಅನ್ನೋದೇನೆ ಪರ್ಟಿಕ್ಯುಲರ್ ಆಗಿ ಕೇಳ್ತಾ ಇದ್ದೀನಿ.
ಆಯ್ತಾ? ಮತ್ತೆ ಯಾರಾದ್ರೂ ನಿಮ್ಗೆ ಏನಾದರೂ ಅನ್ಸಿದ್ರೆ, ಏನಾದರೂ ಹೇಳಬೇಕು ಅಂತ ಅನ್ಸಿದ್ರೆ ಸಿನಿಮಾ ಬಗ್ಗೆ ಸ್ಟೇಜ್ ಮೇಲೆ ಬಂದು ಒಂದಷ್ಟು ಹೇಳ್ಕೊಳ್ಳಿ. ಅದು ನಮ್ಗೆ ಒಂದಷ್ಟು ಪ್ರಮೋಷನ್ಸ್ಗೆ ಸಹಾಯ ಆಗುತ್ತೆ. ನಿಮ್ಗೆ ಜೆನ್ಯೂನ್ ಆಗಿ ಇಷ್ಟ ಆದ್ರೇ ಬಂದು ಹೇಳಿ, ಯಾವುದೇ ಒಂಥರ ಇದಿಲ್ಲ. Thank you.
Sir, ನನ್ನ ಹೆಸರು ಮಾರುತಿ ಅಂತ. ಈ ನನ್ನ ಸಿನಿಮಾ ಇಂಡಸ್ಟ್ರಿಲಿ kannada ಇದು ಶಾರ್ಟ್ ಫಿಲ್ಮ್ ಟ್ರೈ ಮಾಡ್ತಾ, ಇದು ಅಸಿಸ್ಟೆಂಟ್ ಡೈರೆಕ್ಟರ್ ಟ್ರೈ ಮಾಡ್ತೆ. ಸೊ ಚಾನ್ಸ್ ಸಿಕ್ಕಿಲ್ಲ. ಬೇರೆ ಕಡೆ ನಾನು ಬಿಸ್ನೆಸ್ ಮಾಡ್ಕೊಂಡಿದ್ದೀನಿ. ಬಟ್ ನನಗೆ ಗೊತ್ತಿರಲಿಲ್ಲ, ರಾತ್ರಿ 3 ಗಂಟೆ ಗೊತ್ತಾಯಿತು ಈ ಥರ ಪ್ರೀಮಿಯರ್ ಶೋ ಇದೆ ಅಂತ. ಹೋಗ್ಲೇಬೇಕಂತ ಬಂದೆ. ಬಟ್ ನನ್ನ ಲೈಫೇ ಚೇಂಜ್ ಆಗುತ್ತೆ ಅಂತ ನಾನು ನಂಬಿದ್ದೀನಿ. ಇದು ಸರ್, ಈ ಮೂವಿಯಿಂದ ದೇವರನಾಗ ನಂಗೆ ನಂಬಿಕೆ ಇದೆ, ನಿಮ್ಮ ಫ್ಯೂಚರ್ ಚೇಂಜ್ ಆಗುತ್ತೆ ಸರ್. ನಿಮ್ಮ ಫ್ಯೂಚರ್ ಸರ್. ಸರ್, ನಮ್ಮ ಸರ್, ದೇವರನಾಗ ಸರ್, ಸರ್ ಸೀರಿಯಸ್ ಆಗಿ ನಾನು ದೇವರ ನನ್ನ ದೇವ ಪ್ರಾಮಿಸ್ ಮೇಲೆ ಬಂದಿರೋದು. ನಿಮ್ಮ ಕಾಲು ಮುಗಿಬೇಕಂತೇನೆ ಸರ್. ಸರ್, ನನ್ನ ಇಷ್ಟು 8 ವರ್ಷದಿಂದ ಕಷ್ಟಪಡ್ತಾ ಇದ್ದೀನಿ ಫಿಲಿಮ್ ಇಂಡಸ್ಟ್ರಿಯಲ್ಲಿ. ಈ ಥರ ಆ್ಯಕ್ಟಿಂಗ್ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಸರ್.
Thank you sir. Sir, ನನ್ನ ಕಡೆಯಿಂದ ನನ್ನ ಜೀವನ ಪೂರ್ತಿ ಈ ಟೀಮ್ಗೆ ಋಣ ಇರ್ತೀನಿ sir. Thank you sir.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.